Hi friends, welcome to our YouTube channel. ನಾನು ಇವತ್ತು ನಿಮಗೆ ಪ್ರಮುಖ ಒಂದು ಇಂಪಾರ್ಟೆಂಟ್ ಸುದ್ದಿಯನ್ನು ಹೇಳುತ್ತಿದ್ದೇನೆ. ಅದು ಏನಂದರೆ, ಭಾಳಷ್ಟು ಜನ ಓದಿನಲ್ಲಿ ಹಾಗೂ ಇತರ ಆಟ ಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ. ಆದರೆ ಕೆಲವೊಬ್ಬೊಬ್ಬರಿಗೆ ವಾಲಿಬಾಲ್ ಇಷ್ಟ ಆದರೆ ಕೆಲವೊಬ್ಬೊಬ್ಬರಿಗೆ ಡ್ರಾಯಿಂಗ್ ಬರೆಯೋದ್ರಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ. ಯಾಕೆಂದರೆ ಅವರ ಟ್ಯಾಲೆಂಟು ಅವರ ಬರವಣಿಗೆ ಆಗಿರ್ಬೋದು, ಆದರೆ ಅವರ ಹಾವಭಾವ ಶೈಲಿಗಳಿಂದ ಅವರಿಗೆ ಭವಿಷ್ಯದಲ್ಲಿ ತಿಳಿಯುತ್ತದೆ. ಯಾಕೆಂದರೆ ಅವರು ಯಾವುದ್ಯಾವ್ದ್ರ ಬಗ್ಗೆ ಹೆಚ್ಚೆಚ್ಚು ಆಸಕ್ತಿಯನ್ನು ವಹಿಸ್ತಾರೋ ಅದರಿಂದ ಅವರು ಏನು ಮಾಡುತ್ತಾರೆ ಅಂತ ಅವರಿಗೆ ಮಾತ್ರ ತಿಳಿಯುತ್ತದೆ. ಹೀಗಾಗಿ ಕರ್ನಾಟಕವು ಡ್ರೋನ್ನಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸಿ ಡ್ರೋನ್ನಲ್ಲಿ ಹೆಚ್ಚು ಆಸಕ್ತಿ ಇರುವ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಮಾರ್ಗವನ್ನು ಹುಡುಕಿಕೊಟ್ಟಿದೆ. ಅದುವೇ ಉಚಿತ ಡ್ರೋನ್ ಪೈಲಟ್ ತರಬೇತಿಗೆ ಅರ್ಜಿ ಆಹ್ವಾನ. ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದಿಂದ 2025-26ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ, ಅಂದರೆ ನಾರ್ಮಲ್ ಜನರಲ್ ಕ್ಯಾಟಗರಿಯವರು ಇದರಲ್ಲಿ ಬರಲ್ಲ, ನೀವು ನೋಡೋ SC ST ಅವರಿಗೆ ಆದ್ಯತೆಯನ್ನು ನೀಡಲಾಗಿದೆ. ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದಿಂದ 2025-26ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮಾತ್ರ ಡ್ರೋನ್ ಉಪಕರಣ, ಡ್ರೋನ್ ಪೈಲಟ್ ಟ್ರೈನಿಂಗ್ ಬಳಸುವ ಕುರಿತು 15 ದಿನಗಳ ವಸತಿ ಸಹಿತ ಉಚಿತ ತರಬೇತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಕುರಿತು ಸಂಪೂರ್ಣವಾದ ಪ್ರಕಟಣೆಯನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ಅವರು ಹೊರಡಿಸಿದ್ದಾರೆ. ಪ್ರಸ್ತುತ ನಾವು ನೋಡೋದಾದರೆ ದಿನಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಡ್ರೋನ್ ಉಪಕರಣಗಳು ಹಾಗೂ ಹೆಚ್ಚಾಗಿ ಬಳಸಲಾಗಿದೆ. ಕೃಷಿ ಜಮೀನಿನ ಸರ್ವೆ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಡ್ರೋನನ್ನು ಬಳಕೆ ಮಾಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಡ್ರೋನ್ ಚಾಲನೆಯನ್ನು ಕಲಿತಿರುವ ಡ್ರೋನ್ ಪೈಲಟ್ಗಳಿಗೂ ಉತ್ತಮ ಬೇಡಿಕೆ ಇದು ಇದ್ದ ಆಸಕ್ತ ಅಭ್ಯರ್ಥಿಗಳು ಈ ಲೇಖನದಲ್ಲಿ ವಿವರಿಸುವ ಸಂಪೂರ್ಣ ಮಾಹಿತಿಯನ್ನು ಅವರ ವೆಬ್ಸೈಟ್ನಲ್ಲಿ ನೋಡತಕ್ಕದ್ದು. ಆ ವೆಬ್ಸೈಟ್ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಟ್ಯಾಚ್ ಮಾಡಿರ್ತೇವೆ. ಆಸಕ್ತಿಯಾದ ವ್ಯಕ್ತಿಗಳು ಹೋಗಿ ನೋಡತಕ್ಕದ್ದು. ಮತ್ತು ಪ್ರಮುಖವಾಗಿ ಈ ಅಂಕಣದಲ್ಲಿ ಉಚಿತ ಡ್ರೋನ್ ಪೈಲಟ್ ತರಬೇತಿ ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಅರ್ಜಿ ಸಲ್ಲಿಸುವ ಅವಶ್ಯಕ ದಾಖಲೆಗಳೇನು ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಹೆಚ್ಚಿನ ಜನರು ವಿಡಿಯೋವನ್ನು ನೋಡಿ ಹಾಗೆ ಹೋಗಬಾರದು. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಇದೇ ರೀತಿ ಇನ್ನೂ ಹೆಚ್ಚಾದ ವಿಡಿಯೋಗಳನ್ನು ನಾನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಈಗ ಬನ್ನಿ ತಿಳಿದುಕೊಳ್ಳೋಣ. ಅರ್ಜಿದಾರರ ಅಭ್ಯರ್ಥಿಯು, ಅಂದರೆ ಅರ್ಜಿ ಹಾಕೋ ಅಭ್ಯರ್ಥಿಯು ಪ್ರಮುಖವಾಗಿ ಎಲ್ಲ ರೂಲ್ಸ್ ಪ್ರಕಾರ 18 ವರ್ಷ ಕನಿಷ್ಠ ಇರಲೇಬೇಕು. ಗರಿಷ್ಠ 45 ವರ್ಷಕ್ಕಿಂತ ಮೇಲ್ಪಟ್ಟವರು ಇದರಲ್ಲಿ ಇದರಲ್ಲಿ ಅರ್ಜಿ ಹಾಕಲು ಸಾಧ್ಯವಿಲ್ಲ. ಅರ್ಜಿದಾರರು ಕನಿಷ್ಠ ನೀವು 10ನೇ ತರಗತಿ, ಅಂದರೆ ಮೆಟ್ರಿಕ್ ಪಾಸ್ ಆಗಿರಲೇಬೇಕು. ನೀವು 10ನೇ ತರಗತಿ ಮೇಲೆ ಏನಾದರೂ ಓದಿರಿ, 10ನೇ ತರಗತಿ ಮಿನಿಮಮ್ ಎಜುಕೇಷನ್ ಆಗಿರಬೇಕು. ಅರ್ಜಿದಾರರು ಅಭ್ಯರ್ಥಿಯು ಕರ್ನಾಟಕದ ಕಾಯಂ ನಿವಾಸಿ, ಅಂದರೆ ನೀವು ಈಗ ಪಕ್ಕ ಸ್ಟೇಟಿಂದ ಅಥವಾ ಬೇರೆ ಸ್ಟೇಟಿಂದ ಬಂದು ಇಲ್ಲಿ ಏನಾದರೂ ಇದ್ದರೆ ಅದು ಸಾಧ್ಯ ಆಗಲ್ಲ. ನೀವು ಈ ಕರ್ನಾಟಕದಲ್ಲೇ ಹುಟ್ಟಿರೋರಾಗಿರಬೇಕು. ಅದು ಅಲ್ಲದೆ ನಿಮ್ಮ ವಾರ್ಷಿಕ ಆದಾಯ ಅಂದರೆ 5 ಲಕ್ಷದ ಒಳಗಿರಬೇಕು. ಅದಕ್ಕಿಂತ ಜಾಸ್ತಿ ಏನಾದ್ರು ಇದ್ದರೆ ನೀವು ಅರ್ಜಿ ಹಾಕೋಕ್ಕಾಗೋದಿಲ್ಲ. ಅದಕ್ಕಿಂತ ಎಲ್ಲದಕ್ಕಿಂತ ಮೇನ್ ವಿಷಯ ಪ್ರಮುಖವಾಗಿ ನೀವು ಪರಿಶಿಷ್ಟ ಜಾತಿಗೆ ಸೇರಿರಬೇಕು. ಇದು ಪ್ರಮುಖವಾಗಿ ಇವರ ರೂಲ್ಸ್ ಮತ್ತು ಅಧಿನಿಯಮ ಸೂಚನೆಗಳು ಒಳಗೆ ಆಗಿರುತ್ತದೆ. ಸರಿ, ನಿಮ್ಮ ಅಧಿಸೂಚನೆಯನ್ನು ನೀವು ತಿಳಿದುಕೊಂಡರೆ, ಆದರೆ ಇದನ್ನೆಲ್ಲ ತಗೊಂಡು ಎಲ್ಲಿಗೆ ಹೋಗಬೇಕು ಎಂಬುದನ್ನು ನಾನು ಈಗ ಹೇಳ್ತೇನೆ. ಉಚಿತ ಡ್ರೋನ್ ಪೈಲಟ್ ತರಬೇತಿಯನ್ನು ಪಡೆಯಲು ಆಸಕ್ತಿಯನ್ನು ಹೊಂದಿರುವ ಅಭ್ಯರ್ಥಿಗಳು ಅಗತ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ತಮ್ಮ ಹತ್ತಿರದ, ಅಂದರೆ ನಿಮ್ಮ ಹತ್ತಿರ ಇರುವ ಗ್ರಾಮ ಒನ್ ಕೇಂದ್ರಗಳು ಈಗ ಹೆಚ್ಚಿನದಾಗಿ ತೆರೆಯುತ್ತಿವೆ, ಅದನ್ನು ಹೋಗಿ ಸಂಪರ್ಕಿಸಿ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಸಾಧ್ಯವಿಲ್ಲವಿದ್ದರೆ ತಮ್ಮ ಮೊಬೈಲ್ನಲ್ಲೇ ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಿ ನೀವು ಎಲ್ಲ ದಾಖಲೆಗಳನ್ನು ಅಲ್ಲೇ ಹಾಕಿ ನೀವು ಕೂಡ ಅರ್ಜಿ ಸಲ್ಲಿಸಬಹುದು. ಅಂತ ಒಂದು ಮೊದಲಿಗೆ ನೀವು ಡ್ರೋನ್ ಪೈಲಟ್ ಆನ್ಲೈನ್ ಅಪ್ಲಿಕೇಶನ್ನಲ್ಲಿ ತೆರೆಯಬೇಕಾಗುತ್ತದೆ. ಅದು ಅಧಿಕೃತ ವೆಬ್ಸೈಟನ್ನು ಮಾತ್ರ ಪ್ರವೇಶ ಮಾಡಬೇಕು. ನಂತರ ಈ ಪೇಜ್ನಲ್ಲಿ ಅರ್ಜಿ ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ 12 ಅಂಕಿಯ ಆಧಾರ್ ಕಾರ್ಡ್ ನಂಬರನ್ನು ನಮೂದಿಸಿ ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರು ಇರುವುದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ನಂತರ ಕ್ಯಾಪ್ಚಾ ಕೋಡನ್ನು ಟೈಪ್ ಮಾಡಬೇಕು. ಇದಾದ ನಂತರ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಎಲ್ಲ ವಿವರಗಳು ನಿಮ್ಮ ಕಣ್ಣೆದುರು ಕಾಣುತ್ತವೆ. ಇದನ್ನು ನೀವು ಎಲ್ಲವನ್ನು ಪರಿಶೀಲಿಸಿದ ಮೇಲೆ ಅರ್ಜಿಯನ್ನು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂದರೆ Aadhaar card, photo, bank passbook, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರ್. ಇದೆಲ್ಲ ಆದ ಮೇಲೆ ತದನಂತರ ನಿಮ್ಮ ಮೊಬೈಲಿಗೆ ಮೆಸೇಜ್ ಬರುತ್ತದೆ. ಅದರ ನಂತರ ಪ್ರೊಸೀಜರನ್ನು ಅವರೇ ನಿಮಗೆ ಹೇಗೆ ಎಂದು ವಿವರಿಸುತ್ತಾ ವೆಬ್ಸೈಟ್ನವರು ಹೋಗುತ್ತಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.